ಎಲ್ಲರಿಗೂ ನಮಸ್ತೆ. ಉತ್ತರ ಕರ್ನಾಟಕ ಚಹಾ ಮಾಡೋ ವಿಧಾನ ಹೇಳ್ಕೊಡ್ತೀನಿ ರೀ. ನಾವು ಹಿಂಗೆ ಮಾಡ್ತೀವಿ ರೀ. ಮೊದಲ ನೀರು ಹಾಕ್ತೀವಿ ರೀ ನಾವು. ನೀವು ಬರೀ ಹಾಲ್ನ್ಯಾಗ ಮಾಡ್ತೀರಿ. ಸಕ್ರೆ ಹಾಕ್ತೀನಿ ರೀ, ಚಹಾ ಪುಡಿ ಹಾಕ್ತೀನಿ ರೀ. ಹಾಕಿ ಕುದಿಸ್ತೀವಿ ರೀ ನಾವು ಅದನ್ನು ನೀರು. ಈ ಕಡೆ ಮಂದಿ ಹಿಂಗೆ ಮಾಡ್ತೀವಿ ರೀ ನಾವು ಚಾನ. ನಮಗೆ ಚಹಾ ಒಂದಿದ್ರೆ ಏನೂ ಬ್ಯಾಡ ನೋಡಿರಿ, ಊಟ ಬೇಡ ಏನೂ ಬೇಡ. ಇಂಥವು ಚಹಾ ಹತ್ತು ಸಲ ಕೊಟ್ಟರು ಕುಡಿತೀವಿ ರೀ ನಾವು. ನಮ್ಮ ಕಡೆ ಮಂದಿ ಹಿಂಗೆ ರೀ, ಚಹಾ ಏನಾದರೂ ಬೇಕಾ ನೋಡಿರಿ, ಖುಷಿ ಆದರೂ ಚಹಾ ತೊಗೊಂಬರ್ರಿ, ಕಷ್ಟ ಆದರೂ ಚಹಾ ತೊಗೊಂಬರ್ರಿ ಅಂತೀವಿ. ಹಾಲು ಹಾಕ್ತೀವಿ ನೋಡಿರಿ ಕುದ್ದಿಂದ. ಹಾಲು ಭಾಳ ಹಾಕುದಿಲ್ಲ ರೀ, ಸ್ವಲ್ಪ ಹಾಕೀನಿ. ಕಫ ಆಕೈತಿ ಅಂತಾರೆ ಈ ಕಡೆ ಎಲ್ಲ ಮಂದಿ, ಹಾಲು ಸ್ವಲ್ಪ ಹಾಕ್ರವ ಅಂತ ಹೇಳ್ತಾರೆ. ಹಾಗಾಗಿ ನಾವು ಸ್ವಲ್ಪ ಹಾಕ್ತೀವಿ ರೀ ಹಾಲು. ನಮ್ಮ ಮನ್ಯಾಗ ಇಬ್ಬರು ಅದೀವಿ ರೀ, ಅದಕ್ಕೆ ಎರಡು ಕಪ್ ಮಾಡೀನಿ ನಾ ಚಹಾ. ಇಟ ಮಾಡ್ಯಾಳ ಅನ್ಬ್ಯಾಡ್ರಿ. ಕುದಿಯಾಕತ್ತೈತಿ ನೋಡ್ರಿ, ಕುದೀತು ನೋಡ್ರಿ. ಇವಾಗ ಸೋಸ್ತೀವಿ ನೋಡ್ರಿ ಈಗ. ನೋಡ್ರಿ ಲಾಸ್ಟಿಗೆ ನಮ್ಮ ಚಹಾ ಹಿಂಗೆ ಬಂತ್ರಿ.